ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬಂದ ಗಾಯಕ ಮಾಳು ನಿಪನಾಳ ತಮ್ಮ ಎಲಿಮಿನೇಷನ್ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಮನೆಯಿಂದ ಹೊರಬಂದ ಮೇಲೆ ಅನೇಕ ಸಂದರ್ಶನಗಳನ್ನ ಕೊಡ್ತಾ ಇರುವಂತಹ ಮಾಳು ನಿಪನಾಳ್ ತಾನು ಇಷ್ಟು ಬೇಗ ಮನೆಯಿಂದ ಹೊರಬರಬಾರ್ದಿತ್ತು, ಇನ್ನೂ ಒಂದಷ್ಟು ದಿನ ಅಲ್ಲಿ ಇರಬೇಕಿತ್ತು ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ನನ್ನ ಪ್ರಕಾರ ನಾನೇ ಗೆಲ್ತಿದ್ದೆ ಅಂತಾನೂ ಮಾಳು ಹೇಳಿದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ಈ ಮಾತುಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು, ಅದಕ್ಕೆ ತರಹೇವಾರಿ ಕಮೆಂಟ್ಸ್ ಕೂಡ ಬರ್ತಿದೆ. ಹೌದು, ಸಂದರ್ಶನವೊಂದರಲ್ಲಿ ಮಾತನಾಡಿದಂತಹ ಮಾಳು ನಿಪನಾಳ್, ಬಿಗ್ ಬಾಸ್ನಲ್ಲಿ ಯಾರೇ ವಿನ್ ಆದ್ರೂ ಅದು ಸರಿಯಿಲ್ಲ, ಯಾರೇ ವಿನ್ ಆದ್ರೂ ನಾನು ಈಸಿಯಾಗಿ ಅದನ್ನ ಒಪ್ಕೊಳ್ಳೋದಿಲ್ಲ. ನನ್ನ ಪ್ರಕಾರ ಮತ್ತು ನನ್ನನ್ನು ಇಷ್ಟಪಡ್ತಿರುವಂತಹ ಜನರ ಪ್ರಕಾರ ನಾನು ಇನ್ನೂ ಒಂದಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಿತ್ತು ಎಂದಿದ್ದಾರೆ. ಅಲ್ಲದೆ ನಾನು ಬಿಗ್ ಬಾಸ್ ಮನೆಯಲ್ಲಿ ತಪ್ಪು ಮಾಡಿದ್ನೋ ಸರಿ ಮಾಡಿದ್ನೋ ಅದು ಸೆಕೆಂಡ್ರಿ. ನನ್ನ ಜನ ನನ್ನನ್ನು ನೋಡ್ತಾ ಇದ್ರು, ನನ್ನನ್ನು ಪ್ರೀತಿಸ್ತಾ ಇದ್ರು, ನನ್ನನ್ನು ಬೆಂಬಲಿಸ್ತಾ ಇದ್ರು. ಇವತ್ತು ನಾನು ಹೊರಗಡೆ ಬಂದಿರೋದ್ರಿಂದ ಇಡೀ ಉತ್ತರ ಕರ್ನಾಟಕ ಕಣ್ಣೀರನ್ನ ಹಾಕ್ತಿದೆ, ನನಗೆ ಅನ್ಯಾಯ ಆಗಿದೆ ಅನ್ನೋ ಧಾಟಿಯಲ್ಲಿ ಮಾಳು ನಿಪನಾಳ ಬೇಸರ ವ್ಯಕ್ತಪಡಿಸಿ ಮಾತನಾಡಿದ್ದಾರೆ. ಆದರೆ ಅನಿರೀಕ್ಷೆ ಎಂಬಂತೆ ಮಾಳು ನಿಪನಾಳ್ ಮನೆಯಿಂದ ಹೊರಬಂದಿದ್ದು ಆಯಿತು. ಅವರ ಬಳಿ ಮತ್ತೊಂದು ಪ್ರಶ್ನೆಯನ್ನ ಇಟ್ಟಂತಹ ಸಂದರ್ಭದಲ್ಲಿ, ಅಂದ್ರೆ ಈ ಬಿಗ್ ಬಾಸ್ ಅನ್ನ ಯಾರು ಗೆಲ್ಲಬೇಕು ಅಂತ ಕೇಳಿದಾಗ ರಘು ಅಥವಾ ರಕ್ಷಿತಾ ಗೆಲ್ಲಲಿ ಅಂತ ಮಾಳು ನಿಪನಾಳ್ ಹೇಳಿದ್ದಾರೆ.